ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸುಗ್ರೀವನು ತನ್ನ ಶೋಕ ಕಾರಣವನ್ನು ರಾಮನಿಗೆ ವಿವರಿಸಿ ತಿಳಿಸಿದುದು ಎಂಬ 8ನೆಯ ಸರ್ಗಕ್ಕೆ ಸ್ವಾಗತ. ರಾಮನ ಮಾತಿಗೆ ಸುಗ್ರೀವನು ಪರಮಸಂತುಷ್ಟನಾಗಿ ಲಕ್ಷ್ಮಣನಿಗೆದಿರಾಗಿ ರಾಮನನ್ನು ಕುರಿತು, ಎಲೈ ರಾಮನೇ, ರಾಜಯೋಗ್ಯಗಳಾದ ಧೈರ್ಯ ಶೌರ್ಯಾದಿ ಸಮಸ್ತ ಗುಣಗಳಿಂದಲೂ ಕೂಡಿದ ನೀನು ನನಗೆ ಮಿತ್ರನಾಗಿರುವೆಯಾದುದರಿಂದ ಇನ್ನು ನಾನು ಸರ್ವ ವಿಧದಲ್ಲಿಯೂ ದೇವಾನುಗ್ರಹಕ್ಕೆ ಪಾತ್ರನಾದೆನು, ಇದರಲ್ಲಿ ಸಂದೇಹವಿಲ್ಲ. ಎಲೈ ದೋಷರಹಿತನೇ, ನಿನ್ನಂಥವನ ಸಹಾಯವಿದ್ದ ಮೇಲೆ ದೇವರಾಜ್ಯವನ್ನಾದರೂ ಸಂಪಾದಿಸುವುದು ದುಷ್ಕರವಲ್ಲ. ಇನ್ನು ನಮ್ಮ ಕಪಿರಾಜ್ಯವು ನನಗೆ ವಶವಾಗುವುದರಲ್ಲಿ ಸಂದೇಹವೇನಿದೆ? ಸರ್ವೋತ್ತಮವಾದ ರಘುವಂಶದಲ್ಲಿ ಹುಟ್ಟಿದ ಮಹಾತ್ಮನೊಬ್ಬನು ಅಗ್ನಿಸಾಕ್ಷಿಕವಾಗಿ ನನಗೆ ಮಿತ್ರನಾಗಿ ಲಭಿಸಿರುವಾಗ ಇನ್ನು ನಾನು ನನ್ನ ಬಂಧು ಮಿತ್ರ ವರ್ಗದಲ್ಲಿ ಪೂಜ್ಯನಾಗುವುದರಲ್ಲಿ ಸಂದೇಹವೇನಿದೆ? ನಾನು ನಿನಗೆ ತಕ್ಕ ಮಿತ್ರನೆಂಬುದನ್ನು ನೀನು ಕಾಲಕ್ರಮದಿಂದ ತಿಳಿಯಬಹುದು. ನನ್ನಲ್ಲಿರುವ ಸಾಮರ್ಥ್ಯಾದಿ ಗುಣಗಳನ್ನು ನಾನೇ ಹೇಳಿಕೊಳ್ಳುವುದು ಆತ್ಮಸ್ತುತಿ ಎನಿಸುವುದರಿಂದ ಈಗ ನಾನು ಅದೊಂದನ್ನು ಹೇಳಲಾರೆನು. ಮಹಾತ್ಮರಾಗಿಯೂ ಕೃತಾತ್ಮರಾಗಿಯೂ ಇರುವ ನಿನ್ನಂಥವರಿಗೆ ಉಂಟಾಗತಕ್ಕ ಪ್ರೀತಿಯು ಆತ್ಮಜ್ಞಾನಿಗಳಿಗೆ ಉಂಟಾಗುವ ಧೈರ್ಯದಂತೆ ಎಂದಿಗೂ ಚ್ಯುತಿಯಿಲ್ಲದೆ ಅತಿ ನಿಶ್ಚಲವಾಗಿರುವುದು. ನಿಜವಾದ ಸ್ನೇಹ ಭಾವವುಳ್ಳವರು ತಮ್ಮೊಳಗೆ ಒಬ್ಬರೊಬ್ಬರು ತಮ್ಮಿಬ್ಬರಲ್ಲಿಯೂ ಸುವರ್ಣ ರಜತಾದಿಗಳನ್ನಾಗಲಿ ವಸ್ತ್ರಭೂಷಣಾದಿಗಳನ್ನಾಗಲಿ ಬೇರೆ ಯಾವ ವಸ್ತುವನ್ನಾಗಲಿ ಅವಿಭಕ್ತವಾದಂತೆ ಎಣಿಸುವರೇ ಹೊರತು ಭೇದ ಬುದ್ಧಿಯನ್ನು ತೋರಿಸುವುದಿಲ್ಲ. ಧನವಂತನಾಗಲಿ ದರಿದ್ರನಾಗಲಿ ದುಃಖಿತನಾಗಲಿ ಸುಖಿಯಾಗಲಿ ದೋಷಿಯಾಗಲಿ ನಿರ್ದೋಷಿಯಾಗಲಿ ಮಿತ್ರನೇ ಪರಮಗತಿಯು. ಸನ್ಮಿತ್ರರು ತಮಗೆ ಸಮರ್ಪಕವಾದಷ್ಟು ಸ್ನೇಹವನ್ನು ಮತ್ತೊಬ್ಬರಲ್ಲಿ ನೋಡಿದ ಪಕ್ಷದಲ್ಲಿ ಅಂತಹ ಆಪ್ತರಿಗಾಗಿ ತಮ್ಮ ಧನವನ್ನಾಗಲಿ ಕೊನೆಗೆ ದೇಹವನ್ನೇ ಆಗಲಿ ಒಪ್ಪಿಸಿಬಿಡುವರು ಎಂದನು. ಇದನ್ನು ಕೇಳಿ ರಾಮನು ಲಕ್ಷ್ಮಣನು ಕೇಳುತ್ತಿರುವ ಹಾಗೆಯೇ ಸುಗ್ರೀವನನ್ನು ನೋಡಿ, ಮಿತ್ರನೇ, ನೀನು ಹೇಳಿದುದೇನೋ ನಿಜವು ಎಂದನು. ಆಮೇಲೆ ಸುಗ್ರೀವನು ಹಿಂದೆ ಸೀತೆಯ ಆಭರಣಗಳನ್ನು ತಂದು ತೋರಿಸಿದಾಗಿನಿಂದ ನಿಂತು ಮಾತಾಡುತ್ತಿದ್ದ ರಾಮನನ್ನು ಮಹಾಬಲಾಢ್ಯನಾದ ಲಕ್ಷ್ಮಣನನ್ನು ನೋಡಿ ಅವರಿಗೆ ಮೃದುವಾದ ಆಸನವೊಂದನ್ನು ಕೊಟ್ಟು ಕುಳ್ಳಿರಿಸಬೇಕೆಂದು ಆಲೋಚಿಸಿ ಸುತ್ತಲೂ ದೃಷ್ಟಿಯಿಟ್ಟು ಆ ಅರಣ್ಯವೆಲ್ಲವನ್ನೂ ನೋಡಿದನು. ಸಮೀಪದಲ್ಲಿ ಚೆನ್ನಾಗಿ ಪುಷ್ಪಿತವಾಗಿಯೂ ಹಸಿರು ಎಲೆಗಳುಳ್ಳದ್ದಾಗಿಯೂ ಭ್ರಮರಗಳಿಂದ ಶೋಭಿತವಾಗಿಯೂ ಇದ್ದ ಒಂದು ಸಾಲವೃಕ್ಷವು ಕಾಣಿಸಿತು. ಅದರಲ್ಲಿ ಹೆಚ್ಚಾಗಿ ಎಲೆಗಳಿಂದ ತುಂಬಿ ಚೆನ್ನಾಗಿ ಪುಷ್ಪಿಸಿದ್ದ ಒಂದು ಕೊನೆಯನ್ನು ಮುರಿದು ತಂದು ಅದರ ಮೇಲೆ ಆ ರಾಮನೊಡನೆ ತಾನೂ ಕುಳಿತನು. ಅಂದರೆ ಮೊದಲು ಎದುರು ಬದುರಾಗಿ ಕುಳಿತು ಮಾತನಾಡುತ್ತಿದ್ದವರು ಸ್ನೇಹವು ಹೆಚ್ಚಿದಂತೆಲ್ಲ ಅಕ್ಕಪಕ್ಕದಲ್ಲಿ ಕುಳಿತು ಮಾತನಾಡಲು ಆರಂಭಿಸಿದರು. ಇವರಿಬ್ಬರು ಒಂದಾಗಿ ಕುಳಿತ ಮೇಲೆ ಹನುಮಂತನು ಮತ್ತೊಂದು ಕೊನೆಯನ್ನು ಮುರಿದು ತಂದು ಲಕ್ಷ್ಮಣನ ಮುಂದೆ ಹಾಸಿ ವಿನಯಪೂರ್ವಕವಾಗಿ ಆತನನ್ನು ಕುಳ್ಳಿರುವಂತೆ ಹೇಳಿದನು. ವಿಶೇಷವಾದ ಫಲಪುಷ್ಪಗಳಿಂದ ತುಂಬಿದ ಆ ಪರ್ವತದ ಮೇಲೆ ಸುಖಾಸೀನನಾಗಿ ಸಮುದ್ರದಂತೆ ಗಂಭೀರ ಸ್ವಭಾವದಿಂದೊಪ್ಪುತ್ತಿರುವ ರಾಮನನ್ನು ನೋಡಿ ಸುಗ್ರೀವನು ಮೃದು ಮಧುರ ವಾಕ್ಯದಿಂದ ಮಿತಿಮೀರಿದ ಸಂತೋಷದಿಂದ ಗದ್ಗದ ಸ್ವರವುಳ್ಳವನಾಗಿ, ರಾಮ, ನನ್ನ ಅಣ್ಣನಾದ ವಾಲಿಯು ನನ್ನ ಪತ್ನಿಯನ್ನು ಅಪಹರಿಸಿದುದಲ್ಲದೆ ನನ್ನನ್ನು ಭಂಗಪಡಿಸಿ ಓಡಿಸಿದನು. ಅಂದಿನಿಂದ ನಾನು ಪರಮ ದುಃಖಿತನಾಗಿ ಅವನ ಭಯದಿಂದ ಈ ಬೆಟ್ಟವನ್ನು ಆಶ್ರಯಿಸಿರುವೆನು. ನಾನು ಈ ಭಯದಲ್ಲಿ ಮುಳುಗಿ ಹುಚ್ಚು ಹಿಡಿದವನಂತೆ ಇಲ್ಲಿ ಸುತ್ತುತ್ತಿರುವೆನು. ನಮ್ಮಣ್ಣನಿಗೂ ನನಗೂ ಸಂಪೂರ್ಣವಾದ ವೈರವು ಬೆಳೆದು ಹೋಗಿರುವುದು. ನಾನು ಆ ವಾಲಿಯ ಭಯದಿಂದಲೇ ಅನವರತವೂ ತತ್ತರಿಸುತ್ತಿರುವೆನು. ಎಲೈ ಮಹಾತ್ಮನೇ, ನೀನು ಸಮಸ್ತ ಲೋಕಗಳಿಗೂ ಅಭಯವನ್ನು ಕೊಟ್ಟು ಕಾಪಾಡತಕ್ಕವನು. ಅನಾಥನಾದ ನನಗೂ ಈಗ ನೀನು ಅನುಗ್ರಹವನ್ನು ತೋರಿಸಬೇಕು ಎಂದನು. ಇದನ್ನು ಕೇಳಿ ಮಹಾ ತೇಜಸ್ವಿಯು ಧರ್ಮಾತ್ಮನಾಗಿಯೂ ಧರ್ಮವತ್ಸಲನಾಗಿಯೂ ಇರುವ ರಾಮನು ಮುಗುಳ್ನಗೆಯೊಡನೆ ಆ ಸುಗ್ರೀವನನ್ನು ಕುರಿತು, ಎಲೈ ಕಪೀಂದ್ರನೇ, ಇದೀಗ ಚೆನ್ನಾಯಿತು. ಇದೇನು ನೀನು ಹೀಗೆ ಪುನಃ ಪ್ರಾರ್ಥಿಸುತ್ತಿರುವೆ? ಮಿತ್ರನಾದುದಕ್ಕೆ ಉಪಕಾರ ಮಾಡುವುದೇ ಫಲವು, ಉಪಕಾರ ಮಾಡುವುದೇ ಶತ್ರುವಿನ ಲಕ್ಷಣವು. ಆದುದರಿಂದ ಮಿತ್ರನಾದ ನಿನ್ನ ಉಪಕಾರಕ್ಕಾಗಿ ನಿನ್ನ ವೈರಿಯಾದ ಮತ್ತು ನಿನ್ನ ಪತ್ನಿಯನ್ನು ಅಪಹರಿಸಿದ ವಾಲಿಯನ್ನು ನಾನು ಸತ್ಯವಾಗಿ ವಧಿಸುವೆನು. ಮೊದಲೇ ನಾನು ಸತ್ಯವಾಗಿ ಆಣೆಯಿಟ್ಟು ನಿನಗೆ ಪ್ರತಿಜ್ಞೆ ಮಾಡಿಕೊಟ್ಟಿರುವಾಗಲೂ ನೀನು ಹೀಗೆ ಸಂದೇಹಿಸುವುದೇಕೆ? ಎಲೆ ಮಿತ್ರನೇ, ಇದು ಮಹಾವೇಗವುಳ್ಳ ಈ ನನ್ನ ಬಾಣಗಳನ್ನು ನೋಡಿದೆಯಾ? ಇವುಗಳ ತೇಜಸ್ಸು ಅತಿ ತೀಕ್ಷ್ಣವಾದುದು. ಇವು ಷಣ್ಮುಖನು ಹುಟ್ಟಿದ ಶರವಣದಲ್ಲಿ, ಅಂದರೆ ಆ ಹುಲ್ಲುಗಾವಲಿನಲ್ಲಿ ಹುಟ್ಟಿದವುಗಳು. ಇವುಗಳ ಚಿನ್ನದ ಕಟ್ಟುಗಳನ್ನು, ಇವುಗಳಿಗೆ ಕಟ್ಟಿರುವ ಕಂಕುಪತ್ರಗಳನ್ನು ನೋಡು. ಇವು ಇಂದ್ರನ ವಜ್ರಾಯುಧಕ್ಕೆ ಸಮಾನವಾದುದೆಂದು ತಿಳಿ. ಇವುಗಳ ರುಜುವಾದ ಗೆಣ್ಣುಗಳನ್ನು, ತೀಕ್ಷ್ಣವಾದ ಅಲಗುಗಳನ್ನು ನೋಡು. ರೋಷದಿಂದ ಕೂಡಿದ ಸರ್ಪಗಳಂತೆ ಇವು ಅತಿ ಕ್ರೂರಗಳಾಗಿರುವವು. ಎಲೆ ಸುಗ್ರೀವ, ಹೆಸರು ಮಾತ್ರಕ್ಕೆ ನಿನಗೆ ಸಹೋದರನೆನಿಸಿಕೊಂಡು ನಿನ್ನಲ್ಲಿ ಪಾಪ ಬುದ್ಧಿಯನ್ನಿಟ್ಟು ನಿನಗೆ ವೈರಿಯಾಗಿರುವ ಆ ವಾಲಿಯನ್ನು ಇದು ಈ ಬಾಣಗಳಿಂದಲೇ ಹೊಡೆದು ಬೆಟ್ಟವನ್ನು ಉರುಳಿಸುವಂತೆ ಕೆಡಹುವುದನ್ನು ನೋಡು ಎಂದನು. ಇದನ್ನು ಕೇಳಿ ಸುಗ್ರೀವನಿಗೆ ಪರಮ ಸಂತೋಷ ಉಂಟಾಗಲು ಭಲೆ ಭಲೆ ಎಂದು ರಾಮನನ್ನು ಕೊಂಡಾಡುತ್ತಾ ಪುನಃ ಆತನನ್ನು ಕುರಿತು, ರಾಮ, ಮುಖ್ಯವಾಗಿ ನಾನು ದುಃಖಕ್ಕೀಡಾಗಿರುವೆನು. ದುಃಖಿತರಾದವರಿಗೆ ನೀನೇ ದಿಕ್ಕೆನಿಸಿಕೊಂಡಿರುವೆಯಾದುದರಿಂದ ನಾನು ಪ್ರಾರ್ಥಿಸಿಕೊಂಡರೂ ಪ್ರಾರ್ಥಿಸಿಕೊಳ್ಳದಿದ್ದರೂ ನನ್ನನ್ನು ಕಷ್ಟದಿಂದ ಬಿಡಿಸುವ ಭಾರವು ನಿನ್ನದಾಗಿಯೇ ಇದೆ. ಆದರೂ ನಾವಿಬ್ಬರೂ ಈಗ ಅಗ್ನಿಸಾಕ್ಷಿಕವಾಗಿ ಕೈ ಹಿಡಿದು ಮಾಡಿಕೊಂಡ ಸ್ನೇಹದ ಸಲಿಗೆಯಿಂದ ನಾನು ನಿನ್ನನ್ನು ಹೆಚ್ಚಾಗಿ ನಿರ್ಬಂಧಿಸಿ ನಿನ್ನಲ್ಲಿ ಮೊರೆಯಿಡುತ್ತಿರುವೆನು. ನೀನು ಈಗ ನನಗೆ ಪ್ರಾಣಕ್ಕಿಂತಲೂ ಮೇಲೆನಿಸಿಕೊಂಡಿರುವೆ. ಈ ವಿಷಯದಲ್ಲಿ ನಾನು ಸತ್ಯದ ಮೇಲೆ ಆಣೆಯಿಟ್ಟು ಹೇಳುವೆನು. ಸ್ನೇಹಿತನೆಂಬ ಸಲಿಗೆಯಿಂದ ನಾನು ನಿಸ್ಸಂಕೋಚವಾಗಿ ನಿನ್ನಲ್ಲಿ ಹೇಳಬಾರದುದನ್ನೆಲ್ಲ ಹೇಳಬೇಕಾಗಿರುವುದು. ನನ್ನ ಮನಸ್ಸಿನಲ್ಲಿರುವ ದುಃಖವು ನನ್ನನ್ನು ಎಡೆಬಿಡದೆ ದಹಿಸುತ್ತಿರುವುದು. ನಾನೇನು ಮಾಡಲಿ ಎಂದು ಇಷ್ಟು ಮಾತ್ರವನ್ನು ಹೇಳಿ ಕಣ್ಣುಗಳಲ್ಲಿ ಫಳ ಫಳನೆ ನೀರನ್ನು ಸುರಿಸುತ್ತಾ ಮೇಲೆ ಮೇಲೆ ಕಂಠವು ಕುಗ್ಗಿ ಹೋಗಲು ಗದ್ಗದ ಸ್ವರದಿಂದ ಗಟ್ಟಿಯಾಗಿ ಮಾತಾಡುವುದಕ್ಕೂ ಅವಕಾಶವಿಲ್ಲದೆ ಸುಮ್ಮನಾದನು. ಆದರೆ ಆ ಸುಗ್ರೀವನು ಬಹಳ ಜಿತೇಂದ್ರಿಯನಾದುದರಿಂದ ನದಿ ಪ್ರವಾಹದಂತೆ ವೇಗವಾಗಿ ಹೊರಟು ಬರುತ್ತಿರುವ ತನ್ನ ಕಣ್ಣೀರನ್ನು ರಾಮನಿಗೆ ತಿಳಿಯದಂತೆ ತನ್ನಲ್ಲಿಯೇ ಅಡಗಿಸಿಕೊಂಡನು. ಆದರೂ ಅವನಿಗೂ ಮನಸ್ಸಿನಲ್ಲಿರುವ ಸಂಕಟವನ್ನು ತಡೆಯಲ ಸಾಧ್ಯವಾಯಿತು. ಆ ದುಃಖದಿಂದ ಆಗಾಗ ನಿಟ್ಟುಸಿರನ್ನು ಬಿಡುತ್ತಾ ಕಣ್ಣುಗಳನ್ನೊರೆಸಿಕೊಂಡು ಪುನಃ ರಾಮನನ್ನು ಕುರಿತು ಹೇಳುವನು, ಎಲೈ ರಾಮನೇ, ಬಲಿಷ್ಠನಾದ ವಾಲಿಯು ಮೊದಲು ನನ್ನನ್ನು ಯುವರಾಜ ಪದವಿಯಿಂದ ತಳ್ಳಿಬಿಟ್ಟನು. ಅಷ್ಟು ಮಾತ್ರವೇ ಅಲ್ಲದೆ ಆಡಬಾರದ ಮಾತುಗಳನ್ನಾಡಿ ರಾಜ್ಯದಿಂದಲೂ ಓಡಿಸಿಬಿಟ್ಟನು. ನನಗೆ ಪ್ರಾಣಕ್ಕಿಂತಲೂ ಪ್ರಿಯಳಾದ ನನ್ನ ಪತ್ನಿಯನ್ನು ವಶಮಾಡಿಕೊಂಡು ಬಿಟ್ಟನು. ನನ್ನ ಪಾಡು ಹಾಗಿರಲಿ, ನನ್ನ ಸ್ನೇಹಿತರೆಲ್ಲರನ್ನೂ ಸೆರೆಯಲ್ಲಿಟ್ಟನು. ಇಷ್ಟಾದರೂ ಬಿಡದೆ ಆ ವಾಲಿಯು ಈಗಲೂ ನನ್ನನ್ನು ಕೊನೆಗಾಣಿಸಿ ಬಿಡಬೇಕೆಂದೇ ಪ್ರಯತ್ನ ಮಾಡುತ್ತಿರುವನು. ಇದಕ್ಕಾಗಿ ಅವನು ಕಳುಹಿಸಿದ ಅನೇಕ ವಾನರರನ್ನು ಕೊಂದು ಹಾಕಿದೆನು. ರಾಮ, ನಾನು ಮೊದಲು ನಿನ್ನನ್ನು ನೋಡಿದಾಗ ನೀನೂ ವಾಲಿಯ ಕಡೆಯವನೆಂಬ ಸಂದೇಹದಿಂದ ಭಯಪಟ್ಟು ನಡುಗುತ್ತಿದ್ದೆನು. ನೀನು ಎಷ್ಟು ಪರಮ ಕಾರುಣಿಕನೆಂಬುದು ನನಗೆ ತಿಳಿಯದೆ ಹೋಯಿತು. ಅದಕ್ಕಾಗಿಯೇ ನಾನು ನಿನ್ನ ಬಳಿಗೆ ಬಾರದೆ ನಿನ್ನನ್ನು ಕಂಡು ದೂರಕ್ಕೋಡುತ್ತಿದ್ದೆನು. ಭಯ ಕಾರಣವಿದ್ದಾಗ ಯಾರಾದರೂ ಭಯಪಡಬೇಕಾದುದೇ ಸಹಜವಲ್ಲವೇ?
ನನಗೆ ಈ ಆಪತ್ಕಾಲದಲ್ಲಿ ಈ ಹನುಮಂತನೇ ಮೊದಲಾದ ನಾಲ್ಕು ಮಂದಿ ಕಪಿಗಳು ಮಾತ್ರವೇ ಸಹಾಯಕರೇ ಹೊರತು ಬೇರೆ ಇಲ್ಲವು. ಇವರ ಬಲದಿಂದಲೇ ನಾನು ಎಷ್ಟು ಕಷ್ಟದಲ್ಲಿದ್ದರೂ ಪ್ರಾಣವನ್ನು ಉಳಿಸಿಕೊಂಡಿರುವೆನು. ಇವರಿಗೆ ನನ್ನಲ್ಲಿ ನಿಜವಾದ ಸ್ನೇಹವುಂಟು. ನನ್ನನ್ನು ಯಾವಾಗಲೂ ಎಚ್ಚರಿಕೆಯಿಂದ ರಕ್ಷಿಸುತ್ತಿರುವರು. ನಾನು ಹೋದ ಕಡೆಗೆಲ್ಲ ನನ್ನನ್ನು ಹಿಂಬಾಲಿಸಿ ಬರುವರು. ನಾನು ಎಲ್ಲಿದ್ದರೂ ಇವರು ನನ್ನೊಡನೆಯೇ ಇರುವರು. ರಾಮ, ಇನ್ನು ಹೆಚ್ಚು ಮಾತುಗಳಿಂದೇನು? ಸಂಕ್ಷೇಪವಾಗಿ ಹೇಳುವೆನು ಕೇಳು. ಮುಖ್ಯವಾಗಿ ನನ್ನಣ್ಣನೇ ನನಗೆ ವೈರಿಯಾಗಿರುವನು. ಅವನಾದರೂ ಎಣೆಯಿಲ್ಲದ ಪರಾಕ್ರಮವುಳ್ಳವನು. ಅವನು ಸತ್ತ ಹೊರತು ನನ್ನ ದುಃಖವು ತೀರದು. ನನ್ನ ಸುಖವಾಗಲಿ ನನ್ನ ಪ್ರಾಣವಾಗಲಿ ಅವನು ಸತ್ತ ಮೇಲೆಯೇ ಸ್ಥಿರಪಡಬೇಕೇ ಹೊರತು ಬೇರೆಯಲ್ಲ. ಇದ್ದ ಸಂಗತಿಯನ್ನು ಸಂಕ್ಷೇಪವಾಗಿ ಹೇಳಿಬಿಟ್ಟಿರುವೆನು. ಇದೇ ನನ್ನ ದುಃಖಕ್ಕೆ ಮೂಲವು. ದುಃಖವನ್ನು ತಡೆಯಲಾರದೆ ನಮ್ಮೊಳಗಿನ ಗೃಹ ಛಿದ್ರವನ್ನು, ಅಂದರೆ ಒಡೆದು ಹೋಗಿರುವ ಮನೆಯನ್ನು ನಿನಗೆ ನಿಸ್ಸಂಕೋಚವಾಗಿ ತಿಳಿಸಿಬಿಟ್ಟಿರುವೆನು. ದುಃಖಿತನಾಗಲಿ ಸುಖಿತನಾಗಲಿ ಮಿತ್ರನೇ ಗತಿಯಲ್ಲವೇ ಎಂದನು. ಇದನ್ನು ಕೇಳಿ ರಾಮನು ಸುಗ್ರೀವನನ್ನು ಕುರಿತು, ನಿನಗೂ ವಾಲಿಗೂ ಯಾವ ಕಾರಣದಿಂದ ಹೀಗೆ ವೈರ ಉಂಟಾಯಿತು? ಯಥಾಸ್ಥಿತವಾಗಿ ತಿಳಿಸು. ಮೊದಲು ವೈರ ಕಾರಣವನ್ನು ಕೇಳಿ ಆಮೇಲೆ ಅವುಗಳ ಬಲಾಬಲಗಳನ್ನು ಚೆನ್ನಾಗಿ ಪರ್ಯಾಲೋಚಿಸಿ ಅದರ ಮೇಲೆ ತಕ್ಕ ಪ್ರಕ್ರಿಯೆಗಳನ್ನು ಮಾಡಬೇಕಾಗಿರುವುದು. ವಾಲಿಯು ನಿನಗುಂಟು ಮಾಡಿದ ಅವಮಾನವನ್ನು ಕೇಳಿದಾಗಿನಿಂದಲೇ ವರ್ಷ ಕಾಲದ ಜಲಪ್ರವಾಹದಂತೆ ನನ್ನ ಮನಸ್ಸಿನಲ್ಲಿ ಕೋಪವು ಉಕ್ಕಿ ಬಂದು ನನ್ನ ಹೃದಯವನ್ನು ಕದಲಿಸುತ್ತಿರುವುದು. ಆದುದರಿಂದ ನೀನು ನಿಸ್ಸಂಕೋಚವಾಗಿ ಸಂತೋಷದಿಂದ ಇದ್ದ ಸ್ಥಿತಿಯನ್ನು ತಿಳಿಸು. ನೀನು ಹೇಳಿ ಮುಗಿಸುವಷ್ಟರಲ್ಲಿಯೇ ನಾನು ಈ ನನ್ನ ಬಿಲ್ಲನ್ನು ಏರಿಸಿ ಹಿಡಿಯುವೆನೆಂದು ತಿಳಿ. ನಾನು ಬಾಣವನ್ನು ಬಿಡುವುದೇ ತಡ, ಆ ಕ್ಷಣವೇ ನಿನ್ನ ಶತ್ರುವು ಹತನಾದನೆಂದು ಭಾವಿಸು ಎಂದನು. ಮಹಾತ್ಮನಾದ ರಾಮನ ಮಾತನ್ನು ಕೇಳಿ ಸುಗ್ರೀವನು ಆತನ ನಾಲ್ಕು ಮಂದಿ ಮಂತ್ರಿಗಳು ಪರಮ ಸಂತೋಷವನ್ನು ಹೊಂದಿದರು. ಆಮೇಲೆ ಸುಗ್ರೀವನು ಸಂತೋಷದಿಂದ ರಾಮನಿಗೆ ವೈರ ಕಾರಣವೆಲ್ಲವನ್ನು ಯಥಾಸ್ಥಿತವಾಗಿ ತಿಳಿಸಲಾರಂಭಿಸಿದನು. ಇಲ್ಲಿಗೆ ಎಂಟನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.